ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ದಿಢೀರಂತ ಒಂದು ಬೇಗ ಕ್ವಿಕ್ಕಾಗಿ ಒಂದು ಐದೇ ನಿಮಿಷದಲ್ಲಿ ಒಂದು aloo palak ಮಾಡೋಣ ಸ್ನೇಹಿತರೆ. ಪಾಲಕ್ ತಂದು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಒಂದು ಮೂರು ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಆಮೇಲೆ ಜೀರಿಗೆ ಸ್ವಲ್ಪ, ಆಮೇಲೆ ಒಂದು ಎಂಟು ಹತ್ತು ಬೆಳ್ಳುಳ್ಳಿನ ಅರ್ಧ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕಿದ್ದೀನಿ. ಆಮೇಲೆ ಒಂದು ನೀರುಳ್ಳಿ ಹೆಚ್ಚಿ ಸಣ್ಣಕ್ಕೆ ಹಾಕೋಣ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಇದು ಬೇಗ ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ. ಚಪಾತಿಗೆ ತುಂಬ ಟೇಸ್ಟಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಕೂಡ ಕಲಿಸ್ಕೊಂಡು ತಿನ್ಬೋದು. ಆರೋಗ್ಯವಾಗಿರೋವಂಥದ್ದು aloo palak. ಈಗ ಒಂದು ಮೂರು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಮೂರೇ ಮೂರು ಹೆಚ್ಚು ಹಾಕಿದ್ದೀನಿ. ಆಮೇಲೆ ಆಲೂಗೆಡ್ಡೆ ಸಿಪ್ಪೆ ತೆಗೆದು ಹೆಚ್ಚಿದಂಥ ಆಲೂಗೆಡ್ಡೆ ಹಾಕಿದ್ದೀನಿ, ಬೇಯಿಸಿಲ್ಲ, ಹಾಗೆ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಕೊಂಡಿರೋದು. ನಿಮಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ಹೆಚ್ಕೋಬೋದು. ಹೆಚ್ಚಿ ಅದನ್ನು ಸ್ವಲ್ಪ ಎಣ್ಣೆ ಒಳಗಡೆ ಹಾಗೆ ಫ್ರೈ ಮಾಡೋಣ. ಈಗ ಒಂದೇ ಒಂದು ಟೊಮೊಟೊ, ಸ್ವಲ್ಪ ದೊಡ್ಡದಿರುವಂಥದ್ದು ಒಂದು ಟೊಮೊಟೊ ಹೆಚ್ಚಿ ಅದಕ್ಕೆ ಹಾಕಿದ್ದೀನಿ. ಟೊಮೊಟೊ ಹಾಕಿದ ಮೇಲೆ ತಕ್ಷಣ ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗುತ್ತೆ. ಬೇಗ ಎಂಥ ಟೊಮೊಟೊ ಆದ್ರೂ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಸೇರ್ಕೊಳ್ಳೋದು, ಸ್ವಲ್ಪನೇ ಹಾಕಿದ್ದೀನಿ, ಮತ್ತು ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಹಿಂಗು ಹಾಕಿದ್ದೀನಿ. ಹಿಂಗು, ಆಮೇಲೆ ಸ್ವಲ್ಪ ಓಮಿನ ಇದು ಸೋಂಪಿನ ಕಾಳು, ಆಮೇಲೆ ಒಂದು ಒಂದು ಅರ್ಧ ಚಮಚ ಮೆಣಸಿನ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಅರ್ಧ ಚಮಚ ಧನಿಯಾ ಅರಿಶಿನ ಪುಡಿ, ಒಂದು ಕಾಲು ಚಮಚ ಗರಂ ಮಸಾಲ ಪುಡಿ ಇಷ್ಟು ಹಾಕಿದ್ದೀನಿ. ಇಷ್ಟು ಹಾಕಿ ಈಗ ಇದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡಿ ಹಾಗೆ ಒಂದು ಅರ್ಧ ಲೋಟ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಇದಕ್ಕೆ ಮುಚ್ಚಳ ಮುಚ್ಚಿಟ್ಬಿಡೋಣ. ಐದು ನಿಮಿಷ ಬೇಯಿಸಿ ಇದಕ್ಕೆ ಒಂದು ಅಂದರೆ ಆಲೂಗೆಡ್ಡೆ ಬೇಯುವಷ್ಟು ಆಲೂಗೆಡ್ಡೆ ಬೆಂದ್ಕೊಳ್ಳುತ್ತೆ ಬೇಗ. ಆಲೂಗೆಡ್ಡೆ ಬೆಂದಾದಮೇಲೆ ಈಗ ಪಾಲಕ್ ಸೊಪ್ಪು ಹಾಕೋಣ. ಪಾಲಕ್ ಸೊಪ್ಪು ತೊಳೆದು ಹೆಚ್ಚಿಟ್ಟಿರೋಂಥ ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಅದನ್ನು ಕಲಸಿ ತಲೆ ಕೆಳಗೆ ಮಾಡಿ ಕೆಳಗಡೆ ಆಲೂಗೆಡ್ಡೆ ಎಲ್ಲ ಮೇ ಮೇಲೆ ಹಾಕಿ ಅದು ನೀರು ಬಿಟ್ಕೊಳ್ಳುತ್ತೆ. ಇದೇ ನೀರು ಬಿಟ್ಕೊಳ್ಳುತ್ತೆ ಸೊಪ್ಪು, ಸೊಪ್ಪು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಮತ್ತೆ ಬೇಕು ಅನಿಸಿದರೆ ನೀರು ಹಾಕ್ಕೊಳ್ಳಿ, ಇಲ್ಲದಿದ್ದರೆ ನಿಮಗೆ ಹೀಗೆ ಡ್ರೈ ಆಗಿ ಚೆನ್ನಾಗಿರಬೇಕು ಅನ್ನೋಂಗಿದ್ರೆ ಸಾಕು. ಇದು ಸೊಪ್ಪು ನೀರು ಬಿಟ್ಕೊಳ್ಳುತ್ತೆ. ಇದನ್ನೆಲ್ಲ ಹಾಕಿ ಪೂರ ತಳ್ಕೊಂಬಳ್ಕ ಹಾಕಿ ಕೆಲ್ ಕಲಿಸ್ಬಿಟ್ಟು ಚೆನ್ನಾಗಿ ಇದಕ್ಕೂ ಕೂಡ ನೀವು ಒಂದು ಎರಡು ನಿಮಿಷ ಆಗುವಷ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಹಾಗೆ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ. ಆಮೇಲೆ ಉಪ್ಪು ಕೂಡ ನೀವು ನೋಡ್ಕೊಳ್ಬೇಕು. ಆವಾಗ ಸ್ವಲ್ಪ ಹಾಕಿದ್ವಲ್ಲ, ಈಗ ಮತ್ತೆ ಉಪ್ಪು ನೋಡಿಕೊಂಡು ಮತ್ತೆ ಬೇ ಸಾಕಷ್ಟು ಉಪ್ಪು ಬೇಕಾದಷ್ಟು ಬೆರೆಸ್ಬಿಟ್ಟು ಈಗ ಚೆನ್ನಾಗಿ ಕಲಸಿ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಎರಡೇ ನಿಮಿಷ ಸಾಕು, ಯಾಕೆಂದರೆ ಸೊಪ್ಪು ಆಲೂಗೆಡ್ಡೆ ಬೆಂದಿದೆ, ಸೊಪ್ಪು ಬೆಂದರೆ ಆಯಿತು. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಇಷ್ಟು ಡ್ರೈ ಆಗಿದೆ. ಚಪಾತಿ ತಿನ್ನಲಿಕ್ಕೆ ನಿಮಗೆ ಸಾಕು, ಚೆನ್ನಾಗಿರುತ್ತೆ. ಈಗ ಆಗಿದೆ ಸ್ನೇಹಿತರೆ, ಇದನ್ನು ಈಗ ಬಂದ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಬಿಸಿ ಬಿಸಿ aloo palak ರೆಡಿ ಸ್ನೇಹಿತರೆ. ನಾನೀಗ ಚಪಾತಿನ ಜೀನಿ ಪೌಡ್ರು, ಚಪಾತಿ ಹಿಟ್ಟಿಗೆ ಅಂದರೆ ಗೋಧಿ ಹಿಟ್ಟಿಗೆ ಜೀನಿ ಪೌಡ್ರು ಕೂಡ ಮಿಕ್ಸ್ ಮಾಡಿ ರಾತ್ರಿಗೆ ಅಂತೇಳಿ ಮಾಡಿರೋಂಥ ಚಪಾತಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.